ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಪರ್ಫೆಕ್ಟ್ ಅಳತೆಯಲ್ಲಿ ಉಪ್ಪಿಟ್ಟು ಮಾಡೋದು, ಅದು 2 ಮಿನಿಟಲ್ಲಿ ಟ್ರಿಕ್ಸ್ ಬಳಸಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ತಿಂತಾಯಿದ್ರೆ ಕಳೆದೋಗ್ಬಿಡ್ತೀವಿ. ಚಳಿಗಾಲದಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು ಬಾಯಲ್ಲಿ ನೀರು ಉರಿಸುತ್ತೆ ಮಾತ್ರ. ಈ ರೀತಿ ಮಾಡಬೇಕು ಅಂದರೆ ಒಂದು ಟ್ರಿಕ್ಸ್ ಉಪಯೋಗಿಸಿ ಮಾಡಿ. ತುಂಬ ಬ್ಯುಸಿ ಇರ್ತೀವಿ ಶೆಡ್ಯೂಲಲ್ಲಿ, ಹಾಗೆ ಅಡುಗೆ ಬೇಗ ಮಾಡಬೇಕಂದ್ರೆ ಈ ಉಪ್ಪಿಟ್ಟನ್ನು ಚಾಯ್ಸ್ ಮಾಡ್ಕೊತೀವಿ. ಅದು ಹೇಗೆ ಅಂತ ನೋಡೋಣ. ಮೊದಲಿಗೆ ನೀರನ್ನು ಕಾಯ್ಸೋಕೆ ಇಡ್ತಾಯಿದ್ದೀನಿ. ರವೆ 1 ಗ್ಲಾಸ್ ಇದ್ದರೆ 2 ಗ್ಲಾಸ್ ನೀರು ತೊಗೊತೀನಿ. ಕಾಯ್ಸೋಕ್ಕೆ ಪಕ್ಕದಲ್ಲಿಟ್ಟರೆ ಪಕ್ಕದಲ್ಲಿ ಒಗ್ಗರಣೆ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಜಾಸ್ತಿ ಇದ್ರೇ ಚೆನ್ನಾಗಿ ಬರೋದು. ಸಾಸಿವೆ ಹಾಕಬೇಕು. ಶೇಂಗಾ ಬೀಜ ಬಳಸ್ತಾಯಿದ್ದೀನಿ. ಒಂದಿಡೀ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಹುರ್ಕೋತಾ ಇದ್ದೀನಿ. ಈಗ ಒಂದೆರಡು ಟೇಬಲ್ ಸ್ಪೂನ್ ಕಡಲೆಬೇಳೆ. ನೀವು ಶೇಂಗಾ ಬೀಜ ಸ್ಕಿಪ್ ಮಾಡ್ಕೋಬೋದು, ಒಂದು ಕಡಲೆಬೇಳೆ ಹಾಕ್ಬೋದು. ನಮ್ಮ ಮನೇಲಿ ಎರಡೂ ಇಷ್ಟಪಡ್ತಾರೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು 10 ಹಸಿಮೆಣಸಿನ್ಕಾಯಿ. ನಾನು 3/4 ಕೆ ಜಿ ರವೆಗೆ ಕನ್ಸಿಸ್ಟೆನ್ಸಿ ತೊಗೊತಾ ಇದ್ದೀನಿ. 2 ದಪ್ಪ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರೋದು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಎಸಳು ಕರಿಬೇವು ಸೊಪ್ಪು, ಒಂದೆರಡು ಚಿಕ್ಕದಾದ ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊಪ್ಪು ತೊಗೊತಾ ಇದ್ದೀನಿ, ಮೆಂತ್ಯ ಸೊಪ್ಪು. ಸಬ್ಸಿಗೆ ಸೊಪ್ಪು ಸಿಗಲಿಲ್ಲ ನನಗೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೇ ಬಾಣಲಿಗೆ ರವೆ ಹಾಕ್ಕೊತಾ ಇದ್ದೀನಿ. ನಾನು 3 ಗ್ಲಾಸ್ ರವೆ ಹಾಕ್ತಾಯಿದ್ದೀನಿ. 6 ಗ್ಲಾಸ್ ನೀರು ಕಾಯ್ಸೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕೆಂಪಗಾಗಂಗೆ ಹುರ್ಕೋಬೇಕು. ಹುರ್ಕೊಂಡಾದ ತಕ್ಷಣ ಕಾಯ್ದಿರೋ ನೀರನ್ನು ಅದರಲ್ಲಿ ಹಾಕಬೇಕು. ಒಂದು 5-6 ಸೆಕೆಂಡ್ ಅಷ್ಟೊತ್ತಿಗೆ ಗಟ್ಟಿ ಆಗ್ತಾ ಬರುತ್ತೆ. ಫ್ಲೇಮ್ ಹೈ ಇಟ್ಕೋಬೇಕು. ಗಟ್ಟಿಗೆ ಆಗ್ತಾ ಬಂದರೆ ಈಗ ಲಾಸ್ಟ್ ಫೈನಲಲ್ಲಿ ನಾನು ಉಪ್ಪನ್ನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಲಿ ಹಾಕಬೇಡಿ, ಚೆನ್ನಾಗಿ ಬರೋಲ್ಲ ಅದು ಟೇಸ್ಟು. ಉಪ್ಪಿಟ್ಟಲ್ಲಿ ಲಾಸ್ಟಿಗೆ ಹಾಕಿ ನೀರಲ್ಲಿ ಬೆರೆತ್ರೆ ಉಪ್ಪಿಟ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಗೆ ಈಗ ಫ್ಲೇವರ್ ಬಿಟ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೂಪರ್ ಟೇಸ್ಟ್ ಇರುತ್ತೆ ಮಾತ್ರ. ಬೇಕಾದರೆ ಟ್ರೈ ಮಾಡಿ ಒಮ್ಮೆ. ಏನು ಅನ್ನಿಸ್ತು ಲಾಸ್ಟಿಗೆ ಹಾಕಿ ಆ ದಿನ ಉಪ್ಪಿಟ್ಟು ತಿಂದು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮಾಡಿರೋ ಈಸಿ ರೆಸಿಪಿ ನಿಮಗೆ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.